ಬಿಗ್ ಬಾಸ್, ಇನ್ಮೇಲಿಂದ ನಾನು ಮೈಕ್ನ ಸರಿಯಾಗಿ ಹಾಕ್ಕೋತೀನಿ. ಯಾಕಂದರೆ ಇಂತಹ beautiful lady in right side, in bad boy in left side, ಈ centre boy is peace life. It equal to and rather can used and slowly breathe in, breathe out, as it is at same.
ಓ ಡಬ್ಬಗಳ ಇಬ್ರು.
ಮಾಡಬಾರ್ದು, ಮಾಡಬಾರ್ದು.
So promo ನೋಡಿದ್ರಲ್ಲ, ಏನಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಕ್ಚುಲಿ ತುಕಾಲಿ ಅವ್ರನ್ನ ರೀಸೆಂಟ್ ಟೈಮ್ ನೋಡ್ಕೊ ಬಂದರೆ ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ. ಕೆಲವು ವಿಷಯಗಳು ಕೆಲವೊಬ್ರಿಗೆ ಇಷ್ಟ ಆಗದೇ ಇರ್ಬೋದು, ಬಟ್ ತುಂಬ ಬದಲಾವಣೆ ಅವರು ಕಂಡಿದೆ. ಆ್ಯಂಡ್ ಆ್ಯಕ್ಚುಲಿ ಗೇಮ್ನ ತುಂಬ ಚೆನ್ನಾಗಿ ಆಟ ಆಡ್ತಾರೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಮೈಂಡ್ ಗೇಮ್ ತುಂಬ ಜಾಸ್ತಿ ಯೂಸ್ ಮಾಡ್ತಾರೆ ತುಕಾಲಿ ಅವರು. ಆ್ಯಂಡ್ ಕಾಮಿಡಿ ಅಂತೂ ಈ ವಾರ ಸಖತ್ತಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಎಲ್ಲರಿಗಿಂತ ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಅಂತ ಇಟ್ಕೊಂಡ್ರೆ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಮಾಡ್ತಿರೋದು ಇವರೇನೆ. ಕೆಲವೊಂದು ವಿಷಯಗಳಿಂದ ಅವ್ರಿಗೆ ಕೆಲವೊಬ್ರಿಗೆ ಇಷ್ಟ ಆಗದೇ ಇರ್ಬೋದು, ಆದರೆ ಟ್ರೂ ಎಂಟರ್ಟೈನರು. ಸ್ವಲ್ಪ ಕ್ಯಾರೆಕ್ಟರ್ನ ಹಂಗೆ ಹಿಂಗೆ ನೀಟಾಗಿ ಮಾಡ್ಕೊಂಡ್ಬಿಟ್ಟಿರಂತೂ ಇನ್ನೂ ಜನಕ್ಕೆ ಅಚ್ಚುಮೆಚ್ಚಾಗಿ ಹೋಗ್ತಿದ್ರು. ಸ್ವಲ್ಪ ಎಡವಟ್ ಮಾಡ್ಕೊಂಡ್ರೆ ಅಷ್ಟೇ ಅದು ಇನಿಷಿಯಲ್ ಸ್ಟೇಜಲ್ಲಿ. ಸೊ ಅದನ್ನು ಬಿಟ್ಟರೆ ಇವಾಗ ಅವರ ಗೇಮ್ ತುಂಬ ಚೆನ್ನಾಗಿದೆ. ಇದ್ರ ಜೊತೆಗೆ ಇವಾಗ ನಮ್ಮ ಕಾರ್ತಿಕ್ ಅಂಡ್ ನಮ್ರತಾ ಇವರಿಬ್ಬರು ಕೂಡ ಪಾಪ ಸಿಕ್ಕಾಪಟ್ಟೆ ತರಲೆ ಮಾಡ್ತಿದ್ದಾರೆ ಅವ್ರು ಇಟ್ಕೊಂಡು, ಪಾಪ ಅಂತ ಅನ್ಸುತ್ತೆ. ತನಿಷ್ ಅವ್ರ ರಿಯಾಕ್ಷನ್ ಹೇಳ್ತಿದ್ದೆ ಅವ್ರು ಏನು ಮಾಡಿದ್ರು ಅಂತ. ಜೊತೆಗೆ ನಮ್ಮ ತುಕಾಲಿ ಅವರ ಇಂಗ್ಲೀಷು ಹೇಗನ್ನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಎಪಿಸೋಡ್ನಲ್ಲಿ. ಆ್ಯಂಡ್ ನಾಳೆ ಎಪಿಸೋಡ್ ಬರುತ್ತೆ, ಸಿಗೋಣ. Thank you guys, love you guys.